ಹಲೋ ವೀಕ್ಷಕರೇ, ಎಲ್ರಿಗೂ Pallavi kitchen and vlogs ಸ್ವಾಗತ. ಇವತ್ತು ನಾನು ಮಕ್ಕಳಿಗೆ ಈ ಮಳೆಗಾಲದಲ್ಲಿ ಸ್ವಲ್ಪ ಸೋಂಕುಗಳು ಹೆಚ್ಚಾಗ್ತಾ ಇರೋದ್ರಿಂದ ಹೇಗೆ ತಡಿಬೇಕು ಅದನ್ನ ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಶುರು ಮಾಡ್ಬಿಡೋಣ. ಈಗ ಮಳೆಗಾಲ, ಎಲ್ಲ ಕಡೆ ಮಳೆ ಬರ್ತಿದೆ. ಇಂಥ ಮಳೆಗಾಲದಲ್ಲಿ ಶೀತ, ಜ್ವರ, ಕೆಮ್ಮು, ನೆಗಡಿಯಂತಹ ಕಾಯಿಲೆಗಳು ಮಕ್ಕಳಲ್ಲಿ ಅಧಿಕವಾಗಿ ಕಂಡು ಬರ್ತಾ ಇದೆ. ಇಂಥ ಟೈಮಲ್ಲಿ ಮಕ್ಕಳುಗಳಿಗೆ ಪೋಷಕರು ಈ ತರ ಆಹಾರಗಳನ್ನ ಅಪ್ಪಿತಪ್ಪಿನೂ ಕೊಡ್ಲೇಬಾರ್ದು. ಅದು ಯಾವ್ದ್ಯಾವ್ದು ಅನ್ನೋದ್ರ ಬಗ್ಗೆ ಕೇ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಯಾಕೆ ಕೊಡಬಾರ್ದು ಅನ್ನೋದನ್ನು ಸಹ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬಂದ್ರೆ ಹಾಲು ಮತ್ತೆ ಹಾಲಿನ ಉತ್ಪನ್ನಗಳನ್ನ ಮಳೆಗಾಲ ಟೈಮ್ನಲ್ಲಿ ಆದಷ್ಟು ಕಡಿಮೆ ಕೊಟ್ರೆ ಒಳ್ಳೇದು. ಯಾಕಂದ್ರೆ ಹಾಲಲ್ಲಿ ಲೋಳೆಗಳು ಅಧಿಕವಾಗಿರೋದ್ರಿಂದ ಮಕ್ಕಳಲ್ಲಿ ಜ್ವರ, ಶೀತ, ಕೆಮ್ಮು ಹಾಗೆ ಕಫ ಅಂತಹ ಸಮಸ್ಯೆಗಳು ಕೂಡ ಬರ್ತದೆ. ಆದ್ರಿಂದ ಮಳೆಗಾಲದಲ್ಲಿ ಸ್ವಲ್ಪ ಆದಷ್ಟು ಹಾಲಿನ ಪದಾರ್ಥಗಳದ್ದು ಚೀಸ್ ಆಗಿರ್ಬೋದು, ಪನ್ನೀರ್ ಈ ತರ ಪದಾರ್ಥಗಳನ್ನ ಸ್ವಲ್ಪ ಕಡಿಮೆ ಮಾಡಿದ್ರೆ ಒಳ್ಳೇದು. ಮತ್ತೆ ಎರಡನೇದಾಗಿ ಬಂದ್ರೆ ಸಿಹಿ ತಿಂಡಿಗಳು. ಸಿಹಿ ತಿಂಡಿಗಳಂದ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಸಕ್ಕರೆ ಆಹಾರಗಳನ್ನ ನೀವು ಮಕ್ಕಳಿಗೆ ಈ ಮಳೆಗಾಲದಲ್ಲಿ ಕೊಡೋದ್ರಿಂದ ಅವರ ಪ್ರತಿರಕ್ಷಣಾ ವ್ಯವಸ್ಥೆನ ನಿಗ್ರಹಿಸ್ತದೆ. ಆದ್ರಿಂದ ಸೋಂಕುಗಳ ವಿರುದ್ಧ ಹೋರಾಡಕ್ಕೆ ದೇಹಕ್ಕೆ ಕಷ್ಟ ಆಗ್ಬೋದು. ಹೀಗಾಗಿ ನಿಮ್ ಮಕ್ಕಳಿಗೆ ಸಿಹಿ ತಿಂಡಿಗಳು ಆಗ್ಲಿ, ಸಕ್ಕರೆ ಪಾನೀಯಗಳು, ಈ ತರ ಜ್ಯೂಸ್ಗಳಾಗಿರ್ಬೋದು, ಈ ಅಂಗಡಿ ಜ್ಯೂಸ್ಗಳು, ಅದನ್ನ ಸ್ವಲ್ಪ ಕಡಿಮೆ ಮಾಡಿದ್ರೆ ಮಳೆಗಾಲದಲ್ಲಿ ಬರುವಂತಹ ಸೋಂಕನ್ನ ನೀವು ತಡೆಗಟ್ಟಬಹುದು. ಮೂರನೇದಾಗಿ ಬಂದ್ರೆ ಪ್ಯಾಕೆಟ್ ಫುಡ್ಗಳು, ಅಂದ್ರೆ ಸಂಸ್ಕರಿಸಿದ ಆಹಾರಗಳನ್ನ ನೀವು ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಸಂಸ್ಕರಿಸಿದ ಆಹಾರಗಳಲ್ಲಿ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಉಪ್ಪಿರ್ತದೆ, ಇದು ದೇಹನ ನಿರ್ಜಲೀಕರಣಗೊಳಿಸ್ಬೋದು. ಹಾಗೆ ರೋಗ ನಿರೋಧಕ ಶಕ್ತಿನೂ ಕೂಡ ದುರ್ಬಲಗೊಳಿಸುತ್ತೆ ಅದು. ಆದ್ರಿಂದ ನಿಮ್ ಮಕ್ಕಳಿಗೆ ಪ್ಯಾಕ್ ಮಾಡಿರುವಂತ ತಿಂಡಿ ಕೊಡಕ್ಕೆ ಹೋಗ್ಬೇಡಿ ಈ ಮಳೆನಲ್ಲಿ. ಪ್ಯಾಕ್ ಮಾಡಿರುವಂತಹ ತಿಂಡಿಗಳನ್ನ, ಆ ಪ್ಯಾಕ್ ಮಾಡಿರುವಂತಹ ತಿಂಡಿಗಳಲ್ಲೂ ಮತ್ತೆ ಯಾವ ಯಾವ ಎಣ್ಣೆಯಿಂದ ಮಾಡಿರ್ತಾರೋ ಗೊತ್ತಿಲ್ಲ, ಅದ್ರಿಂದನೂ ಕೂಡ ಕೆಮ್ಮು ಶೀತ ಜಾಸ್ತಿ ಆಗ್ಬೋದು. ಆದ್ರಿಂದ ಆದಷ್ಟು ಸಂಸ್ಕರಿಸಿದ ಆಹಾರಗಳನ್ನ ನೀವು ಅವಾಯ್ಡ್ ಮಾಡೋದು ಒಳ್ಳೇದು ಮಕ್ಳುಗಳಿಗೆ. ಇನ್ನು ನಾಲ್ಕನೇದಾಗಿ ಅಂದ್ರೆ ತಣ್ಣನೆ ಆಹಾರಗಳು. ಅಂದ್ರೆ ನೀವು ಫ್ರಿಡ್ಜ್ ಅಲ್ಲಿ ಇಟ್ಟಿರುವಂತಹ ಯಾವುದೇ ಪದಾರ್ಥ ಆಗಿದ್ರು ಅಷ್ಟೇನೆ ಫ್ರಿಡ್ಜ್ ಅಲ್ಲಿ ಇಟ್ಟು ಮಕ್ಕಳಿಗೆ ಏನು ಕೊಡಕ್ ಹೋಗ್ಬೇಡಿ ನೀವು ಈ ಮಳೆಗಾಲದಲ್ಲಿ. ಹಾಗೆ ಐಸ್ ಕ್ರೀಮ್ ಆಗಿರ್ಬೋದು, ಫ್ರಿಡ್ಜ್ ಅಲ್ಲಿ ಇಟ್ಟಿರೋ ಜ್ಯೂಸ್ ಆಗಿರ್ಬೋದು, ಇಂತಹ ತಣ್ಣನೆ ಆಹಾರಗಳು ಗಂಟ್ಲು ನೋವನ್ನ ಜಾಸ್ತಿಗೊಳಿಸುತ್ತೆ. ಇದು ದೇಹದಲ್ಲಿರೋ ಉಷ್ಣತೆ ಕೂಡ ಕಡಿಮೆ ಮಾಡ್ಬೋದು. ಇದರಿಂದ ಸೋಂಕುಗಳ ವಿರುದ್ಧ ಹೋರಾಡೋದು ಕಷ್ಟ ಆಗುತ್ತೆ ಮಕ್ಕಳಲ್ಲಿ. ಆದ್ರಿಂದ ನೀವು ಆದಷ್ಟು ತಣ್ಣನೆ ಆಹಾರಗಳನ್ನ ಮಳೆಗಾಲದಲ್ಲಿ ಕೊಡಕ್ಕೆ ಹೋಗ್ಬಾರ್ದು. ನೆಕ್ಸ್ಟ್ ಬಂದು ಐದನೇದು ಎಣ್ಣೆಲಿ ಕರ್ದಿರುವಂತ ಆಹಾರಗಳು, ಅಂದ್ರೆ ಕರ್ದಿರೋ ಆಹಾರಗಳಲ್ಲೇ ಜಾಸ್ತಿ ಅನಾರೋಗ್ಯಕರ ಕೊಬ್ಬಿರುತ್ತೆ. ಅದ್ರಿಂದನೂ ಈ ಕೊಬ್ಬುಗಳು ದೇಹದಲ್ಲಿ ಉರಿಯೂತನ ಜಾಸ್ತಿ ಉಂಟು ಮಾಡುತ್ತೆ. ಅದ್ರಿಂದ ರೋಗ ನಿರೋಧಕ ಶಕ್ತಿನೂ ಕೂಡ ದುರ್ಬಲ ಆಗುತ್ತೆ. ನೀವು ಮಳೆಗಾಲದಲ್ಲಿ ಮಕ್ಕಳಿಗೆ ಕರಿದಂತಹ ಎಣ್ಣೆಲಿ ಕರ್ದಿಂತಹ ಆಹಾರಗಳನ್ನ ಕೊಡದೇ ಇರೋದು ಉತ್ತಮ. ಈ ಈ ರೀತಿ ಮಾಡೋದ್ರಿಂದ ನಿಮ್ಮ ಮಕ್ಕಳ ಆರೋಗ್ಯ ಕೂಡ ನಿಮ್ಮ ಕೈಯಲ್ಲೇ ಇರುತ್ತೆ, ಪೋಷಕರ ಕೈಯಲ್ಲೇ ಮಕ್ಕಳ ಆರೋಗ್ಯ ಇರೋದು. ನೆಕ್ಸ್ಟ್ ಬಂದು ಆರನೇದಾಗಿ ಸಿಟ್ರಸ್ ಹಣ್ಣುಗಳು. ಅಂದ್ರೆ ಸಿಟ್ರಸ್ ಹಣ್ಣುಗಳು ಸಾಮಾನ್ಯವಾಗಿ ಆರೋಗ್ಯಕರನೇ, ಆದ್ರೆ ಇದನ್ನ ಹುಷಾರಿಲ್ದರ ಸಮಯದಲ್ಲಿ ಮಕ್ಕಳಿಗೆ ಕೊಡಬಾರ್ದು. ಇದರಿಂದ ಗಂಟ್ಲು ನೋವು ಇರ್ಬೋ ಗಂಟ್ಲು ನೋವು, ಶೀತ ಇಂಥ ಸಮಯದಲ್ಲಿ ಕಿತ್ಲೆ ಹಣ್ಣಾಗಿರ್ಬೋದು, ನಿಂಬೆ ಹಣ್ಣಾಗಿರ್ಬೋದು ಅಥವಾ ದ್ರಾಕ್ಷಿ ಹಣ್ಣನ್ನ ನೀವು ತ್ಯಜಿಸೋದು ಉತ್ತಮ ಈ ಟೈಮ್ನಲ್ಲಿ. ಅದ್ರ ಬದಲಿಗೆ ಬಾಳೆಹಣ್ಣು ಅಥವಾ ಸೇಬು ಈ ತರ ಹಣ್ಣುಗಳನ್ನು ಕೂಡ ಆರಿಸಿ ಕೊಡ್ಬೋದು ಮಕ್ಕಳಿಗೆ. ಆದಷ್ಟು ಸಿಟ್ರಸ್ ಹಣ್ಣ ಶೀತ ಟೈಮ್ನಲ್ಲಾಗ್ಲಿ ಗಂಟ್ಲು ನೋವು ಕೆಮ್ಮಿರೋ ಟೈಮ್ನಲ್ಲಿ ಕಡಿಮೆ ಮಾಡಿದ್ರೆ ಉತ್ತಮ. ಇನ್ನು ನೆಕ್ಸ್ಟ್ನೇದಾಗಿ ಹೇಳ್ತಾ ಬಂದ್ರೆ ಏಳನೇದಾಗಿ ಕೆಫೆನ್ ಅಂಶ ಇರುವಂತಹ ಯಾವುದೇ ಪದಾರ್ಥಗಳನ್ನ ಕೂಡ ಮಕ್ಕಳಿಗೆ ಕೊಡೋಕೆ ಹೋಗ್ಬೇಡಿ. ಸೋಡಾ ಮತ್ತೆ ಚಹಾ ಅಂತ ಇರೋ ಕೆಫೆನ್ ಇರುವಂತಹ ಪಾನೀಯಗಳಲ್ಲಿ ದೇಹನ ನಿರ್ಜಲೀಕರಣಗೊಳಿಸ್ಬೋದು. ಅದರಿಂದ ಈ ನಿರ್ಜಲೀಕರಣದಿಂದ ನಿಮ್ಮ ಮಕ್ಕಳ ದೇಹದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿನೂ ಕೂಡ ದುರ್ಬಲ ಆಗುತ್ತೆ. ಇದ್ರ ಬದಲಿಗೆ ನಿಮ್ಮ ಮಕ್ಕಳು ಸಾಕಷ್ಟು ನೀರ್ ಕುಡಿತಾ ಇದಾರ ಅನ್ನೋದನ್ನ ನೀವು ಖಚಿತಪಡಿಸ್ಕೊಳ್ಳಿ. ಆ ಸಾಕಷ್ಟು ನೀರ್ ಕುಡಿದ್ರೂ ಸಹ ಯಾವುದೇ ಮಳೆಗಾಲದ ಸೋಂಕು ಕೂಡ ನಿಮ್ಮ ಹತ್ರನೂ ಸುಳಿಯೋದಿಲ್ಲ. ಆದ್ರಿಂದ ಆದಷ್ಟು ಕೆಫೆನ್ ಇರುವಂತಹ ಚಹಾ, ಸೋಡಾ ಅಥವಾ ಟೀ ಇಂಥ ಅಂಶಗಳಿರುವಂತಹ ಎಲ್ಲಾ ಪಾನೀಯಗಳನ್ನು ನಿಮ್ಮ ಮಕ್ಕಳಿಗೆ ಕೊಡದೇ ಇರೋದು ಉತ್ತಮ. ಇನ್ನು ಕೊನೆಯದಾಗಿ ಹೇಳೋದಾದ್ರೆ ಮಸಾಲೆ ಇರುವಂತಹ ಪದಾರ್ಥಗಳಾಗಿರ್ಬೋದು. ಮಸಾಲೆಯುಕ್ತ ಆಹಾರಗಳು ಗಂಟ್ಲು ಮತ್ತು ಹೊಟ್ಟೆನ ಕೆರಳಿಸ್ಬೋದು ಇಂಥ ಮಳೆಗಾಲದ ಟೈಮಲ್ಲಿ. ಇದು ಕೆಮ್ಮಾಗ್ಲಿ, ವಾಕರಿಕೆ ಮುಂತಾದ ರೋಗ ಲಕ್ಷಣಗಳನ್ನ ಜಾಸ್ತಿ ಮಾಡುತ್ತೆ. ಈ ಸಮಯದಲ್ಲಿ ನಿಮ್ಮ ಮಕ್ಕಳಿಗೆ ಮಸಾಲೆಯುಕ್ತ ಆಹಾರನ ನೀಡದಿರೋದೇ ಉತ್ತಮ. ಮನೇಲೇ ಇದ್ದು ಪೋಷಕರು ನಿಮ್ಮ ಮಕ್ಕಳನ್ನ, ನಿಮ್ಮ ಮಕ್ಕಳ ಆರೋಗ್ಯನ ಆದಷ್ಟು ನಿಮ್ಮ ಕೈನಲ್ಲೇ ಇಟ್ಕೊಂಡಿರಿ. ಹೀಗೆ ನಿಮ್ಮ ಮಕ್ಕಳ ಆರೋಗ್ಯನ ಇಂಥ ಮಳೆಗಾಲದಲ್ಲಿ ಯಾವುದೇ ಸೋಂಕು ಬರ್ದೇ ಇರೋ ರೀತಿ ಕಾಪಾಡ್ಕೊಳ್ಳಿ. ಆ ಜೊತೆಗೆ ನಮ್ಮ ಚಾನಲ್ ಅನ್ನು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಇನ್ಫಾರ್ಮೇಶನ್ ಆಗಿರ್ಬೋದು ಮತ್ತೆ ರೆಸಿಪಿಗೋಸ್ಕರ Pallavi kitchen and vlogs subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.